ಇನ್ನು ಕಾಯಿ ಕಡುಬು ಮಾಡೋದು ತುಂಬಾ ಸುಲಭ, ಯಾವುದೇ ರೀತಿಯ ಅಚ್ಚು ಬೇಡ, ಬರೀ ಆಲೂಗಡ್ಡೆ ಮ್ಯಾಶರ್ ಇದ್ದರೆ ಸಾಕು. ಎಷ್ಟು ಈಸಿಯಾಗಿ ನಾವು ಕಾಯಿ ಕಡುಬನ್ನು ಮಾಡ್ಬೋದು. ಹಾಗಾದರೆ ಬನ್ನಿ ಈಸಿಯಾಗಿ ಕಾಯಿ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ನಾನ್ ಸ್ಟಿಕ್ ಪಾತ್ರೆನ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಕಾಲು ಬೌಲ್ ಆಗುವಷ್ಟು ಎಕ್ಸ್ಟ್ರಾ ನೀರನ್ನು ಮತ್ತೆ ಸೇರಿಸ್ತಾ ಇದ್ದೀನಿ. ಇವಾಗ ಸ್ಟೌವನ್ನು ಆನ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಒಂದು ಕಾಲು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನೀರು ಕುದೀತಾ ಇದೆ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವಾಗ ನೀರು ಚೆನ್ನಾಗಿ ಬಾಯ್ಲಾಗುತ್ತೋ ಆವಾಗ ನಾವು 1 ಕಪ್ಪು ನೀರು ತೊಗೊಂಡಿದ್ದೀವಲ್ಲ, ಅದಕ್ಕೆ 1 ಕಪ್ ಹಿಟ್ಟು ತೊಗೊಳ್ಳೋಣ. ನಾನಿಲ್ಲಿ ನೀರನ್ನು ಎಕ್ಸ್ಟ್ರಾ ಕಾಲು ಕಪ್ ತೊಗೊಂಡಿದ್ದೀನಿ. ಕೆಲವೊಂದು ಹಿಟ್ಟು ಜಾಸ್ತಿ ನೀರು ತೊಗೊಳುತ್ತೆ, ಹಾಗಾಗಿ ಸರಿಯಾದ ವಿಧಾನ ಅಂದರೆ 1 ಕಪ್ ನೀರಿಗೆ 1 ಕಪ್ ಹಿಟ್ಟಾದರೆ ಸಾಕಾಗತ್ತೆ. ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ, ಒಂದೇ ಸಲಕ್ಕೆ ಹಾಕ್ಕೊಳ್ಳೋದು ಬೇಡ. ನೋಡಿ, ಇವಾಗ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವನ್ನು ಮಾತ್ರ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಹೀಗೆ ಮಿಕ್ಸ್ ಆದರೆ ಸಾಕಾಗತ್ತೆ. ಒಂದು 30 ಸೆಕೆಂಡ್ ಸ್ವಲ್ಪ ಮಿಕ್ಸ್ ಮಾಡ್ದಂಗೆ ಮಾಡಿ ನೆಕ್ಸ್ಟ್ ಸ್ಟವನ್ನು ಆಫ್ ಮಾಡಿಬಿಡಿ. ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಡಿ, ಯಾಕಂದರೆ ಅದು ಚೆನ್ನಾಗಿ ಅಲ್ಲೇ ಹೀಟಿಗೆ ಒಗ್ಗತ್ತೆ. ಈಗ ನಾವು ಹೂರಣವನ್ನು ತಯಾರಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನಿಲ್ಲಿ ಕಾಲು ಸ್ಪೂನ್ ತುಪ್ಪವನ್ನು ತೊಗೊಂಡಿದ್ದೀನಿ, 1 ಸ್ಪೂನ್ ಗಸಗಸೆನ ತೊಗೊಂಡು ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು 1 ಬೌಲ್ ಆಗುವಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಇದು ಹಸಿ ಕೊಬ್ಬರಿ ಕಾಯಿ ತುರಿಯಾಗಿದೆ. ನೀವು ಬೇಕಾದ್ರೆ ಒಣ ಕೊಬ್ಬರಿನೂ ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ಮುಕ್ಕಾಲು ಭಾಗದಷ್ಟು ನಾನು ಬೆಲ್ಲವನ್ನು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವನ್ನು ಕೂಡ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ. ನೋಡಿ, 1 ಬೌಲ್ ಕಾಯಿ ತುರಿಗೆ ಮುಕ್ಕಾಲು ಬೌಲ್ ಬೆಲ್ಲ ಆದರೆ ಸಾಕಾಗತ್ತೆ. ಸ್ವಲ್ಪ ಈ ಥರ ಕೊಬ್ಬರಿ ಕರಗ್ತಾ ಬಂತು, ಕಾಯಿ ತುರಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಬಂತು ಅಂದರೆ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಬಿಡಿ. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ತಾನೆ ಇರಿ, ಬೆಲ್ಲ ಕಾಯಿ ತುರಿಯೊಂದಿಗೆ ಚೆನ್ನಾಗಿ ಕರಗತ್ತೆ. ಒಂದೆರಡು ನಿಮಿಷದಲ್ಲಿ ಹೂರಣ ಬಾಣಲಿ ಬಿಡ್ತಾ ಇದೆ ನೋಡಿ. ಈ ಥರ ಆಯಿತು ಅಂದರೆ ಹೂರಣ ಸರಿಯಾದ ಹದಕ್ಕೆ ಬಂದಿದೆ ಅಂತ ಹೇಳಿ ಇವಾಗ ನಾವು ಸ್ಟವನ್ನು ಆಫ್ ಮಾಡಿಬಿಡೋಣ. ಈಗ ನಾವು ಪಕ್ಕದಲ್ಲಿ ಹಿಟ್ಟನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ವಲ್ಲ, ಅದು ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ತಕ್ಷಣ ಸ್ವಲ್ಪ ನೀರನ್ನು ಚಿಮುಕಿಸ್ತಾ ನಾವು ನಾದ್ಕೊಳ್ಬೇಕು.
ಗಂಟುಗಳು ಇರಬಾರ್ದು, ಆ ರೀತಿ ನಾವು ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ನಮ್ಮ ಕಡುಬು ತಯಾರಿ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಈ ಕಡೆ ನಮ್ಮ ಹೂರಣ ಕೂಡ ತುಂಬ ತಣ್ಣಗಾಗಿದೆ. ಇದನ್ನು ಒಂದು ಬೌಲಿಗೆ ತಗೊಳ್ಳೋಣ. ಇವಾಗ ನಿಮಗೆ ಈಸಿಯಾಗಿ ಕಾಯಿ ಕಡುಬು ಮಾಡೋದನ್ನು ಹೇಳ್ತೀನಿ ನೋಡಿ. ಸ್ವಲ್ಪ ನಾವು ಕೈಗೆ ತುಪ್ಪ ಆಗಲಿ ಎಣ್ಣೆನಾಗಲಿ ಕೈಗೆ ಹಚ್ಕೋಬೇಕು. ಈ ಥರ ನೋಡಿ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚಿಕ್ಕ ಉಂಡೆ ತಗೊಳ್ಬೇಕು. ನಾವು ಸ್ವಲ್ಪ ರೌಂಡಾಗಿ ಉಂಡೆ ಮಾಡ್ಕೊಳ್ಬೇಕು. ಈಗ ಒಂದು ಪ್ಲಾಸ್ಟಿಕ್ ಪೇಪರ್ ಅಥವಾ ನಿಮ್ಮ ಮನೇಲಿ ಬಾಳೆದೆಲೆ ಇದ್ದರೂ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ ನೋಡಿ, ಈ ಥರ ಶೀಟ್ ತೊಗೊಂಡಿದ್ದೀನಿ. ಇದಕ್ಕೆ 2 ಪೀಸ್ ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಆಯಿಲನ್ನು ಹಚ್ತಾ ಇದ್ದೀನಿ. ಈ ಉಂಡೆ ತಯಾರಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಈ ರೀತಿ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಇನ್ನೊಂದು ಪ್ಲಾಸ್ಟಿಕ್ ಶೀಟನ್ನು ಇಡೋಣ ನೋಡಿ. ನೆಕ್ಸ್ಟ್ ನಾವು ಆಲೂ ಮ್ಯಾಶರ್ ಅಥವಾ ಬೇಳೆ ಟೊಮೊಟೊನೆಲ್ಲ ಮ್ಯಾಶ್ ಮಾಡಲಿಕ್ಕೆ ಉಪಯೋಗಿಸ್ತೀವಲ್ಲ, ಅದನ್ನು ತೊಗೊಂಡ್ಬಿಟ್ಟು ಈ ಥರ ಸ್ವಲ್ಪ ನಾವು ಪ್ರೆಸ್ ಮಾಡಿದರೆ ಸಾಕು, ಎಷ್ಟು ನೀಟಾಗಿ ರೌಂಡಾಗಿರುವ ಒಂದು ಎಲೆ ಸಿಗತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ನಾವು ಲಟ್ಸೋಕ್ಕೋದ್ರೂ ಇಷ್ಟು ನೀಟಾಗಿ ಕ್ಲೀನಾಗಿ ರೌಂಡ್ ಶೇಪಲ್ಲಿ ನಮಗೆ ಸಿಗೋದಿಲ್ಲ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂಥೇಳಿ, ಎಷ್ಟು ಈಸಿ ಅಲ್ವಾ. ಇದಕ್ಕೆ ನಾವು ಮಾಡಿಕೊಂಡಂಥ ಹೂರಣವನ್ನು ಈ ರೀತಿ ಇಡೋಣ. ನೆಕ್ಸ್ಟ್ ನಾವು ಇದನ್ನು ಸ್ವಲ್ಪ ಈ ರೀತಿ ಫೋಲ್ಡ್ ಹಾಕೊಳ್ಳೋಣ ನೋಡಿ. ನೋಡಿ, ಈ ಥರ ಫೋಲ್ಡ್ ಮಾಡಿ ಸ್ವಲ್ಪ ನಮ್ಮ ಕೈಯಿಂದ ಪ್ರೆಸ್ ಮಾಡಿದ್ರೆ ಸಾಕು. ನಾವು ಇದನ್ನು ಡೈರೆಕ್ಟಾಗಿ ಹೀಗೆ ತಗೊಳ್ಬೋದು, ಚೆನ್ನಾಗಿ ಜಾಯಿನ್ ಆಗಿರುತ್ತೆ. ಇವಾಗ ನಾನು ಇನ್ನೊಂದು ಸೀಕ್ರೆಟ್ ಟಿಪ್ಸನ್ನು ಹೇಳ್ತೀನಿ ನೋಡಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಸ್ಟೀಲ್ ಡಬ್ಬಿ ಮುಚ್ಚಳ ಇರುತ್ತಲ್ಲ, ಅದನ್ನು ತೊಗೊಂಡ್ಬಿಟ್ಟು ನೋಡಿ ಈ ರೀತಿ ಪ್ರೆಸ್ ಮಾಡಿದರೆ ನಿಮಗೆ ಎಕ್ಸ್ಟ್ರಾ ಯಾವುದೇ ರೀತಿಯ ಹಿಟ್ಟಿರುತ್ತಲ್ಲ ಅದಿದ್ದರೆ ಅದು ನೀಟಾಗಿ ಕಟಿಂಗ್ ಆಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ನಾವು ಕಟ್ ಮಾಡ್ಬೋದು ಮತ್ತು ಒಳ್ಳೆ ಶೇಪ್ ಸಿಗತ್ತೆ. ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೂಪರ್ ಆಗಿರುವಂತಹ ನೀಟಾಗಿರುವಂಥ ಕಾಯಿ ಕಡುಬು ರೆಡಿ ಆಯಿತು ನೋಡಿ. ಇಷ್ಟು ನೀಟಾಗಿರುವ ಕಾಯಿ ಕಡುಬು ಮಾಡೋಕ್ಕೆ ನಾವು ಎಷ್ಟು ಕಷ್ಟಪಡಬೇಕಾಗಿತ್ತು. ಎಷ್ಟು ಬೇಕಾದರೂ ನಾವು ಒಂದೇ ನಿಮಿಷದಲ್ಲಿ ಎಷ್ಟೊಂದು ಕಾಯಿ ಕಡುಬುಗಳನ್ನು ಮಾಡ್ಬೋದು ಅಂತ ಹೇಳಿ ನೋಡಿ. ತುಂಬಾ ಈಸಿಯಾಗಿ ಕಷ್ಟಪಡದೆ ನಾವು ಕಾಯಿ ಕಡುಬನ್ನು ತಯಾರಿ ಮಾಡ್ಕೊಳ್ಬೋದು. ಅದೇ ರೀತಿ ನಾವು ಮೋದಕವನ್ನು ಕೂಡ ತಯಾರಿ ಮಾಡ್ಬೋದು ನೋಡಿ. ಈ ರೀತಿ ಉಂಡೆಯನ್ನು ಪ್ರೆಸ್ ಮಾಡಿಬಿಟ್ಟು ನಾವು ಮೊದಲೇ ತಯಾರಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಹೂರಣವನ್ನು ನೀಟಾಗಿ ಮಧ್ಯದಲ್ಲಿ ಇಟ್ಟರೆ ಆರಾಮಾಗಿ ನಾವು ಫೋಲ್ಡಿಂಗ್ ಹಾಕೋಬೋದು. ನೋಡಿ ಎಷ್ಟು ಈಸಿಯಾಗಿ ನಾವು ಮೋದಕವನ್ನು ತಯಾರಿ ಮಾಡ್ಬೋದು ಅಂತ. ನೋಡಿ, ಈ ಥರ ಶೇಪ್ ಕೊಟ್ಟರೆ ಆಯಿತು, ಸೂಪರಾಗಿರುವಂತಹ ಮೋದಕ ರೆಡಿಯಾಗತ್ತೆ. ಇವಾಗಂತೂ ಗಣಪತಿ ಹಬ್ಬ ಬರ್ತಾ ಇದೆ, ಮೋದಕವನ್ನು ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ ನೋಡಿ, ಸುತ್ತಲೂ ಶೇಪನ್ನು ಕೊಡಬೇಕು. ಆಮೇಲೆ ನಿಧಾನವಾಗಿ ಅದನ್ನು ಫೋಲ್ಡ್ ಮಾಡ್ಕೊತ ಬಂದರೆ ಸೂಪರಾಗಿರುವಂಥ ಮೋದಕ ರೆಡಿಯಾಗತ್ತೆ. ಎಷ್ಟು ಚೆನ್ನಾಗಿ ಮೋದಕ ಬಂದಿದೆ ನೋಡಿ. ನಾವು ಈಸಿಯಾಗಿ ಕಾಯಿ ಕಡುಬನ್ನು ಮಾಡ್ಬೋದು, ಮೋದಕವನ್ನು ಮಾಡ್ಬೋದು. ನೋಡಿ, ಇವಾಗ ನಾನು ಇಡ್ಲಿ ಪಾತ್ರೆ ಆಲ್ರೆಡಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ಟೀಮರ್ ಇಟ್ಟಿದ್ದೀನಿ ನೋಡಿ. ಇದ್ರ ಮೇಲೆ ನಾವು ಮಾಡಿದಂಥ ಎಲ್ಲ ಕಾಯಿ ಕಡುಬನ್ನು ಮತ್ತು ಮೋದಕವನ್ನು ಕೂಡ ನಾನು ಇಡ್ತಾ ಇದ್ದೀನಿ. ಒಂದು 10 ನಿಮಿಷ ನೀವು ಸ್ಟೀಮ್ ಮಾಡಿದರೆ ಸಾಕಾಗತ್ತೆ. ನೀವು ಈ ರೀತಿಯಲ್ಲಿ ಕಾಯಿ ಕಡುಬನ್ನು ಹಬ್ಬಕ್ಕೆ ಮಾಡಬೇಕು ಅಂತೇನಿಲ್ಲ, ಡೈಲಿ ನಿಮಗೆ ಮಕ್ಕಳಿಗೆ ಇಷ್ಟ ಆದರೆ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಈಸಿ ಅಡುಗೆಗಳಿಗೆ ಮತ್ತು ಹೆಲ್ತ್ ಟಿಪ್ಸಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.